Hi guys, welcome to my channel annayya. ಇಂದಿನ ಸಂಚಿಕೆ ಏನಾಗುತ್ತೆ ನೋಡೋಣ ಬನ್ನಿ. ಡಾಕ್ಟರ್ ಬಂದವರು ಮನುಗೆ ಹೆದರಿಸಿ ಬೆದರಿಸಿ ಮಾಡಬಾರ್ದು, ಅವನು ಹೆದರಿಸಿ ಬೆದರಿಸಿ ಮಾಡಿದ್ರೆ ಅವನ ಮೈಂಡ್ ಇದೇ ಥರ ಆಗುತ್ತೆ, ಅವನ್ನ ತುಂಬ ಪ್ರೀತಿಯಿಂದ ನೋಡ್ಕೊಬೇಕು ಅಂತ ಹೇಳಿರ್ತಾರೆ. ಅದನ್ನು ಅನ್ನೊಂದು ಮಗು ರೂಮಿಗೆ ಬಂದು ಎಷ್ಟು ದಿನ ಅವ್ರ ಟೈಮು, ಇನ್ಮೇಲೆ ನಮ್ಮ ಟೈಮ್, ಬನ್ನಿ ಚಿಕ್ಕಪ್ಪ ಅಂತೇಳಿ ಮನುನ ಮತ್ತು ಅವ್ರ ಅಮ್ಮನ ಕರ್ಕೊಂಡು ಹೊರಗೆ ಬರ್ತಾರೆ. ಹೊರಗೆ ಬಂದು ಸೋಮೇಗೌಡನ ಚಿಕ್ಕಪ್ಪ ಚಿಕ್ಕಪ್ಪ ಅಂತ ಮಗು ಕರೆಯುತ್ತೆ. ಕರೆದು ಮನು ಚಿಕ್ಕಪ್ಪಂಗೆ ಹಶು ಆಗಿದೆ ಅಂತ ಅಂತಾರೆ. ಹಶು ಆದರೆ ಸಾಯಿ ಅಂತಾನೆ. ಆಮೇಲೆ ಡಾಕ್ಟರ್ ಹೇಳಿದ್ದು ನೆನಪಾಗುತ್ತೆ. ನೆನಪಾದ ಮೇಲೆ ಮನು ಅವರೇ ಏನಾಗಬೇಕು ಅಂತ ಹೇಳಿ ಕೇಳ್ತಾನೆ. ಅದಕ್ಕೆ ಮಗು ಹೇಳುತ್ತೆ, ಅವನಿನ್ನೂ ಹಲ್ಲುಜ್ಜಿಲ್ಲ ಚಿಕ್ಕಪ್ಪ ಅನ್ನುತ್ತೆ. ಹೌದಾ, ಹಲ್ಲುಜ್ಕೊಂಡು ಬಾ ಹೋಗಿ ಮನು ಅಂತಾನೆ. ಅದಕ್ಕೆ ಆಗಲ್ಲ ಅಂತಾನೆ. ಅದಕ್ಕೆ ಈಗ ನೀನು ನಾನೇ ಹಲ್ಲುಜ್ಜಿಸ್ಬೇಕಾ ಅಂತೇಳಿ ಬ್ರಷ್ಗೆ ಪೇಸ್ಟ್ ಹಾಕ್ತಾನೆ. ಅಷ್ಟೊತ್ತಿಗೆ ಮಗು ಹೇಳುತ್ತೆ, ಅವರು ಕೈಯಲ್ಲುಜ್ಜಿ ಅಭ್ಯಾಸ ಅನ್ನತ್ತೆ. ಮತ್ತೆ ಅಯ್ಯೋ ನನ್ನ ಕೈಯಲ್ಲಿ ಉಜ್ಜಿಸ್ಬೇಕಾ ಅಂತೇಳಿ ಒಂಥರ ಮಾಡಿಕೊಂಡು ಕೈಗೆ ಪೇಸ್ಟ್ ಹಾಕ್ಕೊಂಡು ಹಲ್ಲುಜ್ತಾನೆ. ಒಂದು ಸೈಡಲ್ಲಿ ಸೀನಾಗೆ ಪಿಂಕಿ ಫೋನ್ ಮಾಡಿಬಿಟ್ಟು I love you ನೀನು ಹೇಳಲೇಬೇಕು, ಇಲ್ಲ ಅಂದರೆ ಚೆನ್ನಾಗಿರಲ್ಲ ಅಂತ ಹೇಳ್ತಾನೆ. ಅವನಿಗೆ ಏನು ಮಾಡಬೇಕು ಗೊತ್ತಾಗಲ್ಲ. ಮೊಬೈಲ್ ಜೇಬಲ್ಲಿ ಇಟ್ಕೊಂಡು ಗುಂಡಮ್ಮಂಗೆ ಬಂದು I love you ಅಂತ ಹೇಳೇ ಬಿಡ್ತಾನೆ. ಶಿವು ಮತ್ತು ಪಾರ್ವತಿ ತುಂಬ ಖುಷಿ ಪಡ್ತಾರೆ ಅದನ್ನು ನೋಡಿದವರು. ಶಿವು ಮತ್ತು ಪಾರ್ವತಿ ರೂಮಲ್ಲಿ ಒಂದು ಕಡೆ ಇರ್ತಾರೆ. ಅಷ್ಟೊತ್ತಿಗೆ ರಾಣಿ ಹಾಲು ಕೊಟ್ಟು ಕಳಿಸಿದ್ಲು ಅಂತ ಹೇಳಿ ಪಾರ್ವತಿ ಹೇಳ್ತಾಳೆ. ಅದಕ್ಕೆ ಶಿವು ಹೇಳ್ತಾನೆ, ಒಂದು ಮಗು ಮಾಡ್ಕೊಳ್ಳೋಣವಾ ಅಂತಾನೆ. ಅದಕ್ಕೆ ಪಾರ್ವತಿ ಅಯ್ಯಯ್ಯೋ ನಿನಗೆ ನಾಚಿಕೆ ಆಗುತ್ತೆ, ಮುಟ್ಬೇಡ ನನ್ನ ಅಂತಾಳೆ. ಯಾಕೆ ಪಾರ್ವತಿ, ನಾನೇನು ವಿಲನ್ ಥರ ಕಾಣ್ತಾ ಇದ್ದೀನಾ ಅಂತ ಶಿವು ಹೇಳ್ತಾನೆ. ಅದಕ್ಕೆ ಪಾರ್ವತಿ ಹೇಳ್ತಾಳೆ, ವಿಲನ್ ಹಾಗೇನಿಲ್ಲ, ಅವರೆಲ್ಲ ವಿಲನ್ ಬರೀ ರಕ್ತನೇ ಅಂಟಿಸ್ಕೊಂಡಿರ್ತಾರೆ ಮಾವ, ನೀನು ಒಳ್ಳೆ ಹೀರೋ ಥರ ಕಾಣಿಸ್ತಿದ್ಯಾ ಅನ್ನೋ ರೀತಿ ಹೇಳ್ತಾಳೆ. ಅಷ್ಟೊತ್ತಿಗೆ ಶಿವುಗೆ ಆ ಮಾತು ಕೇಳಿದ ಮೇಲೆ ಹಳೇದೆಲ್ಲ ನೆನಪಾಗುತ್ತೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಮುಂದಿನ ಸಂಚಿಕೆಯಲ್ಲಿ ಪಿಂಕಿ ಕಾಲಲ್ಲಿರೋದು ಶಿವು ಪಾರ್ವತಿಗೆ ಗೊತ್ತಾಗುತ್ತಾ? ಮನು ತಾಯಿ ಮತ್ತು ಮಗು ಮನುನ ಯೂಸ್ ಮಾಡಿಕೊಂಡು ಸೋಮೇಗೌಡ ಮನೆಯವರಿಗೆಲ್ಲ ಆದಷ್ಟು ಗೋಳು ಕೊಡ್ತಾ ಇರ್ತಾರೆ. ಇನ್ನಷ್ಟು ಬುದ್ಧಿ ಕಲಿಸ್ತಾರಾ ಅಂತೇಳಿ ಕಾದು ನೋಡೋಣ. ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thank you friend.